ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ ಇದು ಇವತ್ತಿನ ವಿಷಯ ನೀವು ನೋಡಿರ್ಬೋದು. ಏನು ಹೇಳು, ನಿಮ್ಗೆ ಗೊತ್ತಾಗೋದಿಲ್ಲ, ನಾ ಹೇಳ್ತಾನೆ ಕೇಳ್ರಿ. ದಯವಿಟ್ಟು ವಿಡಿಯೋ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಏನಪ್ಪ ಅಂದ್ರೆ ಈ ಸದ್ಯ ಸಾಲಿ ಕಲ್ತವನ್ಕಿಂತ ರೋಡ್ ಮ್ಯಾಗ ವಡಾಪಾವ್ ಮಾರವ, ಚಾ ಮಾರವ ಇಂಥವ್ರಿಗೆ ವ್ಯಾಲ್ಯೂ ಐತಿ ನೋಡ್ರಿ. ನೀವು ಬೇಕಾರೆ ನೀವು ಸಾಲಿ ಕಲ್ತಿರ್ಬೇಕು, ನಾ ಏನು ಅಷ್ಟೇನು ಕಲ್ತಿರ್ರಿ, ಭಾಳ ಅಂದ್ರೆ ಸೆಕೆಂಡ್ ಇಯರ್ ನಮ್ದು. ಆದ್ರೆ ನೀವು ಸಾಲಿ ಕಲ್ತಿರ್ಬೇಕು ರಗಡ. ಆದ್ರೆ ರೋಡ್ ಮ್ಯಾಗ ಚಾ ಮಾರವ, ವಡಾಪಾವ್ ಮಾರವ, ರೋಲ್ ರೈಸ ಗೊತ್ತತ್ಲ ನಿಮಗೆ ಚಾ ಮಾರವ ಯಾರು ಅಂತೇಳಿ, ರೋಲ್ ರೈಸ. ಮತ್ತು ಹಂಗೆ ಮತ್ತೊಂದು ನ್ಯೂಸ್ ನೋಡಿ, ಅದ್ರಾಗ ಅವ್ರ ಕೈಯಾಗ ಬಂಗಾರ ಇಂಥವು ಅದಾವೆ. ಅದಕ್ಕೆ ಹೇಳೋದು ನಿಮಗೆ, ಸ್ವಂತ ಏನರ ಒಂದು ಬಿಸ್ನೆಸ್ ಚಾಲೂ ಮಾಡಿರಿ, ಹಣ ಮಾಡಿರಿ ಅಂತೇಳಿ. ಸೋಷಿಯಲ್ ಮೀಡಿಯಾ ಅನ್ನೋ ಪ್ಲಾಟ್ಫಾರ್ಮ್ದಾಗ ಎಷ್ಟೋ ಜನ ಏನೋ ಮಾಡ್ಬೇಕಂತ ಬಂದಾರ, ಆದ್ರೆ ಕೆಲಸ ಆವತ್ತು. ಇದ್ರಾಗ ಡೂಪ್ಲಿಕೇಟ್ ಮಾಡಕ್ಕೆ ಹೋದ್ರೆ ನಡೀದಿಲ್ಲ ಸೋಷಿಯಲ್ ಮೀಡಿಯಾದಾಗ, ಮೊದಲೇ ಮಾತು. ಅದಕ್ಕೆ ಹೇಳೋದು, ಒಂದು ಏನಾರ ದಂಧೆಗೆ ಮಾಡಿರಿ. ಇಲ್ಲಿ ಸಾಲಿ ಕಲ್ತವನ್ಕಿಂತ ಟ್ಯಾಲೆಂಟಿಗೆ ಬೆಲೆ ಐತೆ ಅಂತಾರಲ್ಲ, ಗೊತ್ತಾತು. ಅದಕ್ಕೆ ನೋಡ್ರಿ, ಟ್ಯಾಲೆಂಟ್ is important. ನೀ ಸಾಲಿ ಎಟ್ಟ ಕಲ್ತಿ ಅಂತ ಯಾವ ಕೇಳೋದಿಲ್ಲ, ನಿಂತೇಲಿ ಏನು ಟ್ಯಾಲೆಂಟ್ ಐತೆ ಅಂತ ಕೇಳ್ತಾರೆ. ಬೇರೆ ದೇಶದಾಗೆಲ್ಲ ಹಂಗೆ, ಅಲ್ಲಿ ಟ್ಯಾಲೆಂಟ್ ಇಂಪಾರ್ಟೆಂಟ್, ನೀ ಏನು ಕಲ್ತಿ ಅನ್ನೋದು ಕೇಳೋದಿಲ್ಲ ಅವರು, ಗೊತ್ತಾತು. ನಿನ್ನ ಸ್ಕಿಲ್ಸ್ ಬೇಕು ಅವ್ರಿಗೆ, ಇಷ್ಟ, ಏನು ಪರಕಿಲ್ಲ. ನಿಮಗೇನ್ರ ನಾ ಹೇಳಿದ್ವ ನೀಟ ಇಷ್ಟ ಆಗಿರ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ಯೂಟ್ಯೂಬ್ ಟಿಪ್ಸನ್ನು ಕೇಳಿರಿ.